ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು badanekayi palya ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂಥೇಳಿ ತಿಳಿಸ್ಕೊಡಕಂತೀನಿ. badanekayi palya ಅಂತೂ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಅಂತೂ ಸಖತ್ ಒಳ್ಳೆ ಕಾಂಬಿನೇಷನ್ನು. ಸೊ ಕಟಕ್ ರೊಟ್ಟಿ ಜೊತೆಗಂತೂ ಇನ್ನೂ ಸಖತ್ತಾಗಿರುತ್ತೆ. ಸೊ ಕೆಂಪು ಹಿಂಡಿ ಈ ಥರ ಉಳ್ಳಾಗಡ್ಡಿ ಮತ್ತು badanekayi palya ಇದ್ರಂತೂ ಅವತ್ತಿನ ಊಟ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಸೊ ಈ ಬದನೆಕಾಯಿ ಪಲ್ಯನ ಸಿಂಪಲಾಗಿ ಕ್ವಿಕ್ಕಾಗಿ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಆದಷ್ಟು ಬೇಗ ಪಟಪಟ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಇವಾಗ badanekayi palya ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಈಗ ನೋಡ್ತಾ ಇರ್ಬೋದು, ಎಳೆ ಬದನೆಕಾಯಿನ ತೊಗೊಂಡೀವಿ. ಸೊ ಎಳೆ ಬದನೆಕಾಯಿ ತೊಗೊಂಡು ಉದ್ದುದ್ದಕ್ಕೆ ಕಟ್ ಮಾಡಿ ಸೊ ಉಪ್ಪಿನ ನೀರಲ್ಲಿ ಹಾಕಿ ಇಟ್ಟಿವಿ. ಕಪ್ಪಗಾಗ್ತವು ಬದನೆಕಾಯಿ ಇಲ್ಲ ಅಂತ ಅಂದ್ರೆ. ಸೊ ಹಿಂಗೆ ಉಪ್ಪಿನ ನೀರಲ್ಲಿ ಹಾಕಿ ಇಡಬೇಕು. ಓಕೆ, ಇವಾಗ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದಾಯಿತು, ಹಸ್ಬೆಂಡೇ ಕಟ್ ಮಾಡಿಕೊಟ್ರು. ಇವಾಗ ನಾನು ಮಸಾಲೆಗೆ ರೆಡಿ ಮಾಡ್ಕೊಳಕಂತೀನಿ. ಮಸಾಲೆಗೆ ಮಿಕ್ಸಿಗೆ ಏನೇನು ಹಾಕ್ಕೊಳಕಂತೀನಿ ಅಂತಾರೆ ಫ್ರೆಂಡ್ಸ್, ಒಣ ಕೊಬ್ಬರಿ ಹಾಕ್ಕೊಂಡೀನಿ. ಒಣ ಕೊಬ್ಬರಿ ಇಲ್ಲ ಅಂತಂದ್ರೆ ಹಸಿ ಕೊಬ್ಬರಿನೂ ಹಾಕ್ಕೋಬೋದು, ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕ್ಕೋಬೋದು. ನಂತರ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಟೊಮೊಟೊವನ್ನು, ಹಾಗೆ ಒಂದು ಚಿಟಿಕೆಯಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಬೆಲ್ಲ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಕ್ಕೊಂಡ್ರೇ ಒಳ್ಳೆಯದು ಆದಷ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೋಡಿಕೊಂಡು ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ಕೊಳಕಂತೀನಿ ಫ್ರೆಂಡ್ಸ. ನೀವು ಹಸಿ ಮೆಣಸಿನ್ಕಾಯಿ ಇದ್ರೆ ಹಾಕೋಬೋದು. ಸದ್ಯಕ್ಕೆ ಮನೆಗೆ ಏನು ಐಟಮ್ಸ್ ಅದಾವೋ ಸೊ ಆ ಐಟಮ್ಸಿಂದ ನಾನು ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಇವಾಗಂತನಲ್ಲ ಫ್ರೆಂಡ್ಸ, ನಾನು ಆಲ್ಮೋಸ್ಟ್ ಮನೇಲಿರೋ ಅಂತಹ ಇಂಗ್ರೀಡಿಯೆಂಟ್ಸಿಂದನ ಸಿಂಪಲಾಗಿ ರೆಸಿಪೀಸ್ನ ಮಾಡಿ ತೋರಿಸ್ತಿರ್ತೀನಿ. ಓಕೆ, ನಂತರ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು ಮಸಾಲೆ ಎಲ್ಲನೂ. ನಂತರ ನಾನು ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು, ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೋಬಾರ್ದು, ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು ಬದನೆಕಾಯಿ ಪಲ್ಯಗೆ. ಅಂದ್ರಣ ಒಂದು ರೀತಿ ಚೆನ್ನಾಗಿ ಆಗ್ತೈತಿ. ಸೊ ಒಂದು ಬೊಗಣಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆದ ನಂತರ ಕಟ್ ಮಾಡ್ಕೊಂಡಿರೋಂತಹ ಉಳ್ಳಾಗಡ್ಡಿನ ಮೊದಲು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಕಟ್ ಮಾಡ್ಕೋಬೇಕು. ನಂತರ ಈಗ ಟೊಮೊಟೊನ ಹಾಕ್ಕೊಳಕಂತೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಈಗ ನೋಡ್ತಾ ಇರ್ಬೋದು ಯಾರು ಒಗ್ಗರಣೆ ಕೊಡಾಕತ್ತಾರ ಅಂಥೇಳಿ ಬದನೆಕಾಯಿ ಪಲ್ಯಗೆ ಹಸ್ಬೆಂಡ್ ಒಗ್ಗರಣೆ ಕೊಡಾಕಂತಾರ. ಅಂದ್ರೆ ಕ್ಯಾಮ್ರಾ ಹ್ಯಾಂಡಲ್ ಮಾಡೋಕೆ ಒಬ್ರು ಬೇಕಲ್ಲ, ಸೊ ಹಾಗಾಗಿ ಹಸ್ಬೆಂಡ್ ಒಗ್ಗರಣೆ ಕೊಡೋಕಂತಾರೆ. ನಾನು ಎಲ್ಲ ರೆಡಿ ಮಾಡಿಕೊಂಡೆ, ಹಸ್ಬೆಂಡ್ ಕಟ್ ಮಾಡಿಕೊಟ್ರು. ಸೊ ಹಿಂಗೆ ಒಬ್ರೊಬ್ರು ಹೆಲ್ಪ್ ಮಾಡಿಕೊಂಡು ಮನೆ ಕೆಲಸಗಳನ್ನ ಮಾಡ್ಕೊಂಡಿರ್ತೀವಿ. ಹೆಲ್ಪಿಂಗ್ ನೇಚರ್ ಅನ್ನೋದು ಇರಬೇಕು ಒಬ್ರಿಗೊಬ್ರಲ್ಲಿ, ಅಂದ್ರಣ ಒಂದು ಜೀವನ ಅನ್ನೋದು ಒಳ್ಳೆ ರೀತಿಯಲ್ಲಿ ಸಾಕ್ತೈತಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಟೊಮೊಟೊನು ಮತ್ತು ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೊಂಡಿರುವಂತಹ ಮಸಾಲೆನ ಈಗ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಇವಾಗ ನೋಡ್ರಿ, ಕಟ್ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯಿಗಳನ್ನ ಉಪ್ಪಿನ ನೀರಲ್ಲಿ ಏನು ನೆನೆಸಿಟ್ಟಿದ್ವಲ್ಲ, ಸೊ ಅವನ್ನ ಈಗ ಹಾಕ್ಕೊಳಕಂತೀವಿ. ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಡಬೇಕು. ಮಸಾಲೆ ಜೊತೆಗೆ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸು ಬದನೆಕಾಯಿ, ಅಂದ್ರೆ ಟೇಸ್ಟ್ ಆಗ್ತೈತಿ. ಮೊದಲೇ ಬದನೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆನಂತರ ನಾವು ಮಸಾಲೆನ ಹಾಕಬಾರ್ದು. ಎಣ್ಣೆಯಲ್ಲಿ ಮೊದಲು ಮಸಾಲೆ ಚೆನ್ನಾಗಿ ಬೇಯಬೇಕು. ಆನಂತರ ಕಟ್ ಮಾಡ್ಕೊಂಡಿರೋವಂಥ ಬದನೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ಬಿಟ್ರೆ badanekayi palya ರೆಡಿ ಆಗ್ತೈತಿ. ಮತ್ತು ಬದನೆಕಾಯಿ ಪಲ್ಯಗೆ ಹೆಚ್ಚಾಗಿ ನೀರು ಹಾಕಬಾರ್ದು, ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಕೋಬೇಕು. ಅತಿಯಾಗಿ ನೀರು ಹಾಕಿದ್ರೆ ಚೆನ್ನಾಗಿ ಹಣ್ಣಾಗಿ ಕುದ್ದು ಬಿಡ್ತೈತಿ ಬದನೆಕಾಯಿ. ಸೊ ಅವಾಗ ಚಲೋ ಆಗಂಗಿಲ್ಲ, ಒಂಚೂರು ಗಂಡಿರಬೇಕು ಅಂದ್ರೆ ಟೇಸ್ಟ್ ಆಗ್ತೈತಿ badanekayi palya. ಈಗ ನೋಡಿರಿ, badanekayi palya ಚೆನ್ನಾಗಿ ಕುದೀತಾ ಇರೋ ಟೈಮ್ನಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿನ ಇವಾಗ ಹಾಕ್ಕೊಂಡು ಪ್ಲೇಟ್ ಮುಚ್ಚಳ ಮುಚ್ಚಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ರೆ ಸೊ ಇವಾಗ badanekayi palya ರೆಡಿ ಆಯಿತು. ಎಮ್ಮಿ ಎಮ್ಮಿಯಾಗಿರುವಂತಹ ಸಖತ್ ಟೇಸ್ಟಿಯಾಗಿರುವಂತಹ badanekayi palya ರೆಡಿ ಆಯಿತು ನೋಡಿರಿ ಫ್ರೆಂಡ್ಸ್. ಫುಲ್ಲು ಕಲರ್ಫುಲ್ಲಾಗಿ ಕಾಣಕಂತೈತಿ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸಖತ್ತಾಗಿರ್ತೈತಿ. ಸೊ ಯಾರಿಗೆಲ್ಲ ಫೇವ್ರೇಟು badanekayi palya ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕೆಲವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗ್ತೈತಿ, ಕೆಲವರು ಸ್ವಲ್ಪ ಹೆಲ್ತ್ ರೀಸನ್ನಿಂದ ಕೆಲವರು ತಿನ್ನಂಗಿಲ್ಲ. ಇದು ಸ್ವಲ್ಪ badanekayi palya ವಾತ ಅಂತ ಹೇಳ್ತಾರೆ, ಸೊ ಮೊಣ್ಕಾಲು ನೋವು ಅದು ಬರುತ್ತಾ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೆಲವರು ತಿನ್ನಂಗಿಲ್ಲ ಬದನೆಕಾಯಿ ಪಲ್ಯನ, ಇಷ್ಟ ಇರ್ತೈತಿ, ಸೊ ಹೆಲ್ತ್ ರೀಸನಿಂದ ತಿನ್ನಂಗಿಲ್ಲ ನೋಡ್ರಿ. ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಅಷ್ಟೇ ಅಲ್ಲ, ಇದು ಒಳ್ಳೆ ಕಾಂಬಿನೇಷನು. ಮತ್ತು ಇನ್ನೊಂದು ರೆಸಿಪಿ ಜೊತೆಗೂ ಒಳ್ಳೆ ಸಖತ್ ಟೇಸ್ಟಿಯಾಗಿರ್ತೈತಿ. ಯಾವುದಪ್ಪ ಅಂತ ಅಂದ್ರೆ ಹೋಳಿಗೆ ಜೊತೆಗೆ. ಸೊ ಗೊತ್ತಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡು ಹೋಳಿಗೆ ಮಾಡಿದ್ರೆ ಅದ್ರ ಕಾಂಬಿನೇಷನ್ ಆಗಿ ಬದನೆಕಾಯಿ ಪಲ್ಯನೇ ಮಾಡೋದು ಎಲ್ಲ ಕಡೆಯೂ. ಮತ್ತು ಹಿಂಗೆ ಸಜ್ಜಕ ಈ ಥರ ಫಂಕ್ಷನ್ಸ್ಗಳಲ್ಲಂತೂ badanekayi palya ಅಂತೂ ಇದ್ದೇ ಇರ್ತೈತಿ. ಸೊ ನಮ್ಮ ಕಡೆ ಮಂದಿಗಂಕರ ಗೊತ್ತಿರ್ತೈತಿ ಅಂತ ಅಂದ್ಕೊಂಡೀನಿ. ಸೊ ಫೈನಲಿ ಬಿಸಿ ಬಿಸಿ ರೊಟ್ಟಿ ಜೊತೆಗೆ, ಕೆಂಪು ಹಿಂಡಿ ಜೊತೆಗೆ, ಮತ್ತು ಸೈಡಲ್ಲಿ ಉಳ್ಳಾಗಡ್ಡಿ ಜೊತೆಗೆ badanekayi palya ಟೇಸ್ಟ್ ಮಾಡೋದಕ್ಕೆ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸ್. ಓಕೆ, ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ರಿ. ಸೊ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದಕ್ಕೆ ಹೇಳ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸಿಕ್ಕರೆ ನಮಗೂ ಒಂದು ರೀತಿ ಮೋಟಿವೇಟ್ ಸಿಕ್ಕಂಗೆ ಆಗ್ತೈತಿ, ಸಖತ್ ಖುಷಿ ಆಗ್ತೈತಿ. ಸೊ ಹಾಗಾಗಿ ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡಕ್ಕಂತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಏನು ಒಂದು ಪೈಸೆನೂ ಖರ್ಚಾಗಂಗಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥವ್ರಿಗೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಓಕೆ, ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.